ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಎಂಟುನೂರ ಎಪ್ಪತ್ತೇಳನೆಯ ನಾಮ ನಿರಾಲಂಬ, ಯಾವುದನ್ನು ಅವಲಂಬಿಸದೇ ಇರುವಂಥವಳು, ಸಮಸ್ತ ಬ್ರಹ್ಮಾಂಡಕ್ಕೂ ಆಧಾರವನ್ನು ನೀಡಿರುವಂತಹ ಮಾತೆಗೆ ಬೇರೆ ಯಾವ ಆಲಂಬನದ ಅಗತ್ಯವೂ ಇಲ್ಲ. ಆಜ್ಞಾಚಕ್ರದ ಮೇಲಿರುವಂತಹ ಭಾಗವನ್ನು ನಿರಾಲಂಬಪುರಿ ಅಂತ ಹೇಳ್ತಾರೆ. ಅಲ್ಲಿ ಆನಂದವನ್ನು ಅನುಭವಿಸುವಂತಹ ಯೋಗಿಗಳು ಅಲ್ಲಿಂದ ಕೆಳಗಿಳಿದು ಲೌಕಿಕ ವ್ಯವಹಾರಗಳಲ್ಲಿ ತೊಡಗೋದಕ್ಕೆ ಬಯಸೋದಿಲ್ಲ. ಸಾಮಾನ್ಯರಾದಂತಹ ನಮಗೆ ಪ್ರತಿಯೊಂದಕ್ಕೂ ಅವಲಂಬನೆ ಬೇಕು. ಆಧಾರ ಇಲ್ಲದೆ ಯಾವ ವಸ್ತುನೂ ಇರೋದಕ್ಕಾಗಲ್ಲ. ಆದರೆ ಸಮಸ್ತ ಬ್ರಹ್ಮಾಂಡಕ್ಕೆ ಆಧಾರವನ್ನು ನೀಡಿರುವಂತಹ ಮಾತೆ ತಾನು ಮಾತ್ರ ಯಾವುದರ ಆಧಾರವನ್ನು ಬಯಸದೆ ತನಗ್ತಾನೇ ಆಧಾರಭೂತಳಾಗಿ ಆನಂದವಾಗಿ ವಿಹರಿಸುವಂಥವಳು. ಆತ್ಮಾನಂದದ ದಿವ್ಯ ಅನುಭವವನ್ನು ಪಡೆದಂಥವರು ಲೌಕಿಕವಾದ ಯಾವುದನ್ನು ಆಶ್ರಯಿಸದೆ ಸಂಪೂರ್ಣವಾಗಿ ಮಾತೆಯೊಬ್ಬಳನ್ನೇ ಆಶ್ರಯಿಸಿರ್ತಾರೆ. ಆಕೆಯೊಬ್ಬಳೇ ಶಾಶ್ವತ, ಅವಲಂಬನೆಗೆ ಯೋಗ್ಯಳು ಅಂತ ಭಾವಿಸಿ ಆಕೆಗೆ ಶರಣಾಗ್ತಾರೆ. ಅಂತಹ ಭಕ್ತರನ್ನ ಸರ್ವದಾ ಉದ್ಧರಿಸುವಂಥವಳು ಆ ಜಗನ್ಮಾತೆ. ಲೌಕಿಕವಾದದ್ದಕ್ಕೆ ನಾವೆಷ್ಟು ಅವಲಂಬಿಸಿರ್ತೀವೋ ಅದರಿಂದ ಅಷ್ಟೇ ದುಃಖವನ್ನು ಅನುಭವಿಸ್ತಾ ಇರ್ತೀವಿ. ದುಃಖವೇ ಇರಬಾರ್ದು, ನಾವು ದುಃಖವನ್ನು ಅನುಭವಿಸಲೇಬಾರ್ದು ಅನ್ನೋದಾದರೆ ಆ ಶಾಶ್ವತ ಸ್ವರೂಪಿಯನ್ನು ಮಾತ್ರ ನಾವು ಆಶ್ರಯಿಸಬೇಕು. ಆಗಷ್ಟೇ ನಮಗೆ ಈ ಸಂಸಾರ ಜಂಜಾಟದಿಂದ ಮುಕ್ತಿ ಸಿಗೋದಕ್ಕೆ ಸಾಧ್ಯ. ಎಂಟುನೂರ ಎಪ್ಪತ್ತೆಂಟನೆಯ ನಾಮ ಸ್ವಾತ್ಮಾರಾಮ. ಆತ್ಮಸ್ವರೂಪದಲ್ಲಿಯೇ ಆನಂದವನ್ನು ಅನುಭವಿಸುವಂಥವಳು. ಬೇರೆ ಯಾವುದೇ ಬಾಹ್ಯ ವಸ್ತುವಿನ ಅಪೇಕ್ಷೆ ಇಲ್ಲದೆ ತನಗ್ತಾನೆ ಜ್ಞಾನಾನಂದ ಸ್ವರೂಪಳಾಗಿ ಬ್ರಹ್ಮಾನಂದದಲ್ಲಿ ತೇಲಾಡುವಂಥವಳು ಆ ಜಗನ್ಮಾತೆ. ಈ ವಿಷಯ ಗೀತೆಯಲ್ಲಿಯೂ ಸಹ ಪ್ರಸ್ತಾಪವಾಗಿದೆ. ಯೋ ಅಂತಃ ಸುಖೋಂತರ ರಾಮಃ ತಥಾಂತರ್ಜ್ಯೋತಿ ದೇವಯಃ ಸಯೋಗಿ ಬ್ರಹ್ಮನಿರ್ವಾಣಂ ಬ್ರಹ್ಮಭೂತೋಧಿಗಚ್ಚತಿ.
ಪರಬ್ರಹ್ಮ ಒಂದನ್ನೇ ಕುರಿತು ಚಿಂತಿಸುವಂತಹ ಭಕ್ತರಿಗೆ ಬೇರೆ ಲೌಕಿಕ ಆನಂದಗಳಿಂದ ಯಾವ ಪ್ರಯೋಜನನೂ ಯಾವ ಆಕರ್ಷಣೆನೂ ಉಳಿದಿರೋಲ್ಲ. ಶಾಶ್ವತವಾದಂತಹ ಬ್ರಹ್ಮಾನಂದವನ್ನು ಅನುಭವಿಸೋದೇ ಅವರ ಏಕೈಕ ಗುರಿಯಾಗಿರುತ್ತೆ. ಉತ್ಕೃಷ್ಟವಾದದ್ದು ಒಂದಿದೆ ಅಂತ ಗೊತ್ತಾದ ಮೇಲೆ ಚಿಕ್ಕ ಪುಟ್ಟದಕ್ಕೆ ಆಸೆ ಪಡೋಕ್ಕೆ ಸಾಧ್ಯವಿಲ್ಲ. ಆ ಆಸೆಗಳಲ್ಲೇ ನಾವು ನಮ್ಮ ಆಸೆಗಳನ್ನ ಪೂರೈಸ್ತೋ, ಆಸೆ ಸ ನಮಗೆ ಆನಂದವನ್ನು ಕೊಟ್ಟಿದೆ ಅಂತ ಅಲ್ಲೇ ಉಳಿದ್ರೆ ಮೇಲ್ಮಟ್ಟಕ್ಕೆ ನಾವು ಹೋಗೋದೇ ಇಲ್ಲ. ಹಾಗಾಗಿ ಗುರಿಯನ್ನು ಯಾವತ್ತೂ ನಾವು ಮೇಲ್ಮಟ್ಟದಲ್ಲಿ ಇಟ್ಕೊಂಡಿರ್ಬೇಕು, ಉನ್ನತವಾದದ್ರ ಕಡೆ ಗುರಿ ಇಟ್ಕೊಂಡಿರ್ಬೇಕು. ಲೌಕಿಕದಲ್ಲೇ ಇದು ನಿಜ ಅನ್ಸುತ್ತೆ, ಗುರಿ ಯಾವತ್ತು ಮೇಲಿರಬೇಕು. ಆದರೆ ಲೌಕಿಕವಾಗಿ ನಾವು ಏನೇ ಗುರಿಯನ್ನು ಸಾಧಿಸಿದ್ರು ಅದು ಯಾವುದೂ ಶಾಶ್ವತವಾಗಿ ಉಳ್ಕೊಳ್ಳೋದಿಲ್ಲ, ಅಥವಾ ಈ ಜನ್ಮಕ್ಕಷ್ಟೇ ಸೀಮಿತವಾಗಿರುತ್ತೆ. ಆದರೆ ಶಾಶ್ವತವಾಗಿ ನಮ್ಮನ್ನು ಉದ್ಧರಿಸುವಂಥದ್ದು ಯಾವುದು ಅಂದರೆ ಆ ಸಚ್ಚಿದಾನಂದ ಸ್ವರೂಪವನ್ನು ಹೊಂದೋದು. ಹಾಗಾಗಿಯೇ ಯೋಗಿಗಳು ಅದನ್ನೇ ಪಡಿಬೇಕು, ಅದೊಂದೇ ತಮ್ಮ ಜೀವಿತದ ಧ್ಯೇಯ ಅಂತ ಅದಕ್ಕಾಗಿಯೇ ಬಯಸ್ತಾರೆ, ಅದಕ್ಕಾಗಿಯೇ ತಪಿಸ್ತಾರೆ. ಅದೇ ಅವರ ಜೀವಿತದ ಧ್ಯೇಯವಾಗಿರುತ್ತೆ. ಎಂಟುನೂರ ಎಪ್ಪತ್ತೊಂಬತ್ತನೆಯ ನಾಮ ಸುಧಾಶ್ರುತಿ, ಅಮೃತಧಾರೆಯನ್ನು ಸುರಿಸುವಂಥವಳು. ಧ್ಯಾನದ ಮೂಲಕ ಜಾಗೃತವಾದಂತಹ ಕುಂಡಲಿನಿ ಸಹಸ್ರಾರವನ್ನು ತಲುಪಿದಾಗ ಅಲ್ಲಿಂದ ಸ್ರವಿಸುವಂತಹ ಅಮೃತಧಾರೆ ನಮ್ಮ ಶರೀರದಲ್ಲಿರುವಂತಹ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ಪ್ರವಹಿಸ್ತಾ ದಿವ್ಯಾನಂದದ ಅನುಭವವನ್ನು ಉಂಟು ಮಾಡುತ್ತೆ. ಇಂತಹ ಸಮಾಧಿ ಸ್ಥಿತಿಯನ್ನು ಅನುಭವಿಸಿದಂತಹ ಯೋಗಿ ಜನನ ಮರಣಗಳ ಚಕ್ರದಿಂದ ಪಾರಾಗಿ ಮೋಕ್ಷವನ್ನು ಪಡೆದು ತನ್ನ ಜನ್ಮ ಸಾರ್ಥಕಗೊಳಿಸ್ಕೊತಾನೆ. ಸಹಸ್ರಾರದ ಚಂದ್ರಮಂಡಲದಿಂದ ಸ್ರವಿಸುವಂತಹ ಅಮೃತಧಾರೆ ಕುಂಡಲಿನಿಯ ಮುಖಾಂತರವಾಗಿ ಡಾಕಿನ್ಯಾದಿ ಶಕ್ತಿ ದೇವತೆಯರನ್ನು ತೋಯಿಸ್ತಾ ಆನಂದವನ್ನು ಉಂಟು ಮಾಡ್ತಾ ನರಗಳಿಗೆ ಶಕ್ತಿಯನ್ನು, ಬುದ್ಧಿಗೆ ಬಲವನ್ನು, ಶರೀರಕ್ಕೆ ಪುಷ್ಟಿಯನ್ನೂ ಸಹ ಒದಗಿಸುತ್ತೆ. ಈ ಅಮೃತ ಕಿರಣಗಳು ಸೂರ್ಯ ಮತ್ತು ಅಗ್ನಿಗೂ ಸಹ ತೇಜಸ್ಸನ್ನು ಕೊಡುವಂಥದ್ದು. ಮಾತೆಯ ಕೃಪೆಯನ್ನು ಪಡೆದಂತಹ ಭಕ್ತರು ಸದಾಕಾಲ ಆನಂದವೆಂಬ ಅಮೃತವನ್ನೇ ಸವಿತಾ ಇರ್ತಾರೆ. ಒಂದು ಸತಿ ಆ ಅಮೃತದ ರುಚಿ ನೋಡಿದವರು ಬೇರೆ ಏನನ್ನೂ ಸಹ ಬಯಸೋದಿಲ್ಲ. ಬ್ರಹ್ಮಾನಂದದ ಅಮೃತ ಪಾನ ಮಾಡಿದವರು ಲೌಕಿಕ ಬದುಕಿನ ಯಾವ ಆಕರ್ಷಣೆಗೂ ಒಳಗಾಗೋದಿಲ್ಲ. ಪರಬ್ರಹ್ಮ ಸ್ವರೂಪಳಾದಂತಹ ಆ ಮಾತೆಯ ದಿವ್ಯ ಸಾಕ್ಷಾತ್ಕಾರವನ್ನು ಪಡೆದವರು ಈ ಜಗತ್ತಿನಿಂದ ಮುಕ್ತಿಯನ್ನು ಪಡೆದು ಆತ್ಯಂತಿಕ ದುಃಖ ನಿವೃತ್ತಿ ರೂಪವಾದಂತಹ ಪರಮಾನಂದವನ್ನು ಅನುಭವಿಸ್ತಾರೆ.
ಎಂಟುನೂರ ಎಂಬತ್ತನೆಯ ನಾಮ ಸಂಸಾರ ಪಂಕ ನಿರ್ಮಗ್ನ ಸಮುದ್ಧರಣ ಪಂಡಿತ. ಸಂಸಾರವೆಂಬ ಕೆಸರಿನಲ್ಲಿ ಮುಳುಗಿರೋರನ್ನ ಉದ್ಧರಿಸೋದ್ರಲ್ಲಿ ನಿಪುಣಳಾಗಿರುವಂಥವಳು. ಆ ಜಗನ್ಮಾತೆಗೆ ಯಾರು ಸಂಪೂರ್ಣವಾಗಿ ಶರಣಾಗಿರ್ತಾರೋ ಅವರನ್ನು ಉದ್ಧಾರ ಮಾಡುವಂತಹ ಹೊಣೆ ಸಹ ಆಕೆಯದೇ ಆಗಿರುತ್ತೆ. ತನಗೆ ಶರಣಾದವರಂತಹ ಸಮಸ್ತ ದುರಿತಗಳನ್ನು ನಿವಾರಿಸಿ ಅವಿದ್ಯೆಯನ್ನ ನಾಶಗೊಳಿಸುವಂತಹ ದೇವಿ ಜನನ ಮರಣಗಳ ಸುಳಿಯಿಂದ ಅವರನ್ನ ಪಾರು ಮಾಡ್ತಾಳೆ. ಮುಕ್ತಿ ಅನ್ನುವಂತಹ ದಿವ್ಯ ಫಲವನ್ನೇ ಅನುಗ್ರಹಿಸ್ತಾಳೆ. ಗೀತಾಚಾರ್ಯನು ಸಹ ಇದೇ ಮಾತನ್ನ ಹೇಳಿದಾನೆ. ತೇಷಾಮಹಂ ಸಮುದ್ಧರ್ತಾ ಮೃತ್ಯು ಸಂಸಾರ ಸಾಗರಾತ್ ಭವಾಮಿ ನ ಚಿರಾತ್ ಪಾರ್ಥ ಮಯ್ಯಾವೇಶಿತ ಚೇತಸಾಂ. ಸಮಸ್ತ ಕರ್ಮಗಳನ್ನು ನನ್ನಲ್ಲಿ ಸಮರ್ಪಿಸಿ, ನಾನೇ ಸರ್ವೋತ್ತಮ ಅಂತ ಭಾವಿಸಿ, ಚಿತ್ತವನ್ನ ಬೇರೆ ಕಡೆಗೆ ಹೋಗದಂತೆ ನನ್ನನ್ನೇ ಧ್ಯಾನಿಸುವಂತಹ ಭಕ್ತರನ್ನ ನಾನು ಮೃತ್ಯು ಸಂಸಾರ ಸಾಗರದಿಂದ ಶೀಘ್ರವಾಗಿ ಉದ್ಧರಿಸ್ತೀನಿ. ಒಂದ್ಸತಿ ಆ ಮಾತೆಯ ದಯೆ ಕೃಪೆಯನ್ನು ಗಳಿಸಿದ್ರೆ ಅಂತಹ ವ್ಯಕ್ತಿ ನಿರಂತರ ಸುಖಿಯಾಗಿರ್ತಾನೆ, ದಿವ್ಯ ಫಲವನ್ನ ಅನುಭವಿಸ್ತಾನೆ. ಇದಕ್ಕೆ ವಿರುದ್ಧವಾಗಿ ಈಗ ದೂರದಿಂದ ಕೆಸರಿನ ಪ್ರದೇಶವನ್ನು ನೋಡಿದ್ರೆ ಅದರ ಆಳ ಎಷ್ಟಿದೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಅದರಲ್ಲಿ ಕಾಲಿಟ್ರೆ ಕೆಳಗೆ ಜಾರೋದು ಸುಲಭವಾಗತ್ತೆ ಹೊರತು ಮೇಲ್ ಬರೋದು ಸುಲಭ ಸಾಧ್ಯ ಅಲ್ಲ. ಕೆಸರು ತನ್ನೊಳಗೆ ನಮ್ಮನ್ನು ಸೆಳ್ಕೊಳ್ಳುತ್ತೆ. ಹಾಗೆ ಸಂಸಾರ ಅನ್ನುವಂತಹ ನಾನಾ ಆಕರ್ಷಣೆಗಳಿಂದ ಕೂಡಿರುವಂತಹ ಕೆಸರಿನಲ್ಲಿ ನಾವು ಕಾಲಿಟ್ರೆ ಅಲ್ಲಿಂದ ಪಾರಾಗೋದಷ್ಟು ಸುಲಭ ಅಲ್ಲ. ಕಾಲನ್ನ ಮೇಲೆ ಎತ್ತಕ್ಕೆ ಪ್ರಯತ್ನ ಮಾಡಿದಷ್ಟು ಆಳ ಆಳಕ್ಕದು ಸೆಳೆಯುತ್ತೆ ಹೊರತು ಹೊರಬರಕ್ಕಾಗೋದಿಲ್ಲ. ಎಂಥ ದಿಗ್ಗಜಗಳು, ಆನೆ ಎಂಥ ಬಲಿಷ್ಠವಾದದ್ದು, ಅಂಥ ಬಲಿಷ್ಠವಾದ ಆನೆಗಳೇ ಕೆಸರಲ್ಲಿ ಕಾಲಿಟ್ರೆ ಅದು ಮೇಲ್ ಬರೋಕ್ಕೆ ಸಾಧ್ಯವಿಲ್ಲ. ಅದು ಹೂತ್ಕೋತಾ ಹೋಗುತ್ತೆ, ಅಂದರೆ ಕೆಳ ಕೆಳಗೆ ಹೋಗ್ತಾ ಹೋಗುತ್ತೆ. ಎಷ್ಟೆಷ್ಟು ಕಾಲನ್ನು ಮೇಲೆತ್ತಕ್ಕೆ ನಾವು ಪ್ರಯತ್ನ ಪಡ್ತೀವೋ ಅಷ್ಟು ಆಳಕ್ಕೆ ನಾವು ಹೋಗ್ತಾ ಇರ್ತೀವಿ. ಹಾಗೆ ಲೌಕಿಕ ಆಸೆಗಳು, ವ್ಯಾಮೋಹಗಳು ನಮ್ಮನ್ನು ಮತ್ತಷ್ಟು ಆಳಕ್ಕೆ ಸೆಳೆಯುತ್ತೆ. ಯಾಕೆಂದರೆ ಆ ಆಕರ್ಷಣೆ ಅಷ್ಟು ಬಲವಾಗಿದೆ, ನಾವು ಬಂಧನಕ್ಕೆ ಸಿಕ್ಕಾಕೋತಿದ್ದೀವಿ ಅನ್ನೋದೇ ನಮ್ಗೆ ಗೊತ್ತಾಗಲ್ಲ. ಆಹಾ, ಎಷ್ಟು ಚೆನ್ನಾಗಿದೆ ಅನ್ನೋ ಹೊರಗಿನ ಆವರಣದ ಆಕರ್ಷಣೆಗೆ ಬಲಿಯಾಗಿ ಅದರೊಳಗಡೆ ಸಿಕ್ಕಾಕೊಂಡ್ಬಿಡ್ತೀವಿ. ಇದರಿಂದ ಪಾರಾಗಬೇಕಾದ್ರೆ ದೃಢವಾದ ಆಸರೆ ಬೇಕು. ಶ್ರೀಮಾತೆಯಲ್ಲಿ ನಾವಿಡುವಂತಹ ಭಕ್ತಿನೇ ಅಂತಹ ದೃಢವಾದ ಭದ್ರವಾದ ಆಸರೆ. ಆ ಆಸರೆ ಒಂದಿದ್ರೆ ಸಾಕು, ಎಂತಹ ಆಳವಾದ ಪ್ರಪಾತದಿಂದಾದರೂ ನಾವು ಪಾರಾಗಬಹುದು. ದೃಢಭಕ್ತಿಯಿಂದ, ಶುದ್ಧ ಚಿತ್ತದಿಂದ ಸುಜ್ಞಾನದಿಂದ ಆ ಮಾತೆಯ ದಿವ್ಯ ಸಾಕ್ಷಾತ್ಕಾರವನ್ನು ಪಡೆದರೆ ಇನ್ನೆಂದೂ ನಾವು ಸಂಸಾರ ಅನ್ನೋ ಕೆಸರಿನಿಂದ ಆವೃತರಾಗದಂತೆ ರಕ್ಷಣೆ ಮಾಡ್ತಾಳೆ ಜಗನ್ಮಾತೆ. ನಮ್ಮ ಕರ್ಮ ಬಂಧನಗಳೆಲ್ಲ ಕಳಚಿ, ದುರಿತಗಳನ್ನೆಲ್ಲ ನಿವಾರಿಸಿ, ಅಜ್ಞಾನವನ್ನು ನಿರ್ಮೂಲನಗೊಳಿಸಿ ಪುನರ್ಜನ್ಮವೇ ಇಲ್ಲದಂತಹ ಪರಂಧಾಮವನ್ನೇ ಭಕ್ತರಿಗೆ ಅನುಗ್ರಹಿಸ್ತಾಳೆ ಆ ಮಾತೆ. ಎಂಟುನೂರ ಎಂಬತ್ತೊಂದನೆಯ ನಾಮ ಯಜ್ಞಪ್ರಿಯ. ಯಜ್ಞಗಳಲ್ಲಿ ಪ್ರೀತಿಯನ್ನು ಹೊಂದಿರುವಂಥವಳು. ಯಜ್ಞರೂಪವಾಗಿ ಮಾಡುವಂತಹ ಸಮಸ್ತ ಕರ್ಮಗಳು ಆ ದೇವಿಗೆ ಪ್ರೀತಿಯನ್ನು ಉಂಟು ಮಾಡುತ್ತೆ. ಕೃಷ್ಣ ಭಗವಂತನೂ ಸಹ ಗೀತೆಯಲ್ಲಿ ಈ ಮಾತನ್ನು ಹೇಳಿದ್ದಾನೆ. ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಲೋಕೋಯಂ ಕರ್ಮ ಬಂಧನಃ ತದರ್ಥಂ ಕರ್ಮ ಕೌಂತೇಯ ಮುಕ್ತ ಸಂಗಃ ಸಮಾಚರ. ಯಜ್ಞರೂಪವಾದಂತಹ ಕರ್ಮಗಳನ್ನು ಬಿಟ್ಟು ಉಳಿದದ್ದೆಲ್ಲ ಜನರಿಗೆ ಬಂಧನವನ್ನು ಉಂಟು ಮಾಡುತ್ತೆ. ಆದ್ದರಿಂದ ಹೇ ಅರ್ಜುನ, ಆಸಕ್ತಿಯನ್ನು ಬಿಟ್ಟು ಯಜ್ಞಾರ್ಥವಾಗಿ ಕರ್ಮವನ್ನು ಮಾಡು ಅಂತ ಬೋಧನೆಯನ್ನು ಮಾಡಿದ್ದಾನೆ. ಹಾಗೆ ಮುಂದುವರೆದು ಅಂತ ಹೇಳ್ತಾನೆ ಭಗವಂತ, ತಸ್ಮಾತ್ ಸರ್ವಗತಂ ಬ್ರಹ್ಮ ನಿತ್ಯಂ ಯಜ್ಞೇ ಪ್ರತಿಷ್ಠಿತಂ ಅಂತ. ಸರ್ವವ್ಯಾಪಕನಾದಂತಹ ಪರಬ್ರಹ್ಮ ಸದಾ ಯಜ್ಞದಲ್ಲಿ ಪ್ರತಿಷ್ಠಿತನಾಗಿರ್ತಾನೆ. ದ್ರವ್ಯಯಜ್ಞ, ತಪೋಯಜ್ಞ, ಯೋಗಯಜ್ಞ, ಸ್ವಾಧ್ಯಾಯ ಯಜ್ಞ, ಜ್ಞಾನ ಯಜ್ಞ, ಜಪಯಜ್ಞ, ಹೀಗೆ ಅನೇಕ ರೀತಿಯ ಯಜ್ಞಗಳನ್ನು ಹೇಳಲಾಗಿದೆ. ಬ್ರಹ್ಮಾಗ್ನಿಯಲ್ಲಿ ಜೀವನವನ್ನು ಹೋಮ ಮಾಡುವಂತಹ ಬ್ರಹ್ಮಯಜ್ಞಗಳನ್ನು ಯೋಗಿಗಳು ಅನುಸರಿಸ್ತಾರೆ. ಯಾವ ರೀತಿ ಯಜ್ಞವೇ ಆದರೂ ಅದನ್ನು ಶ್ರದ್ಧೆಯಿಂದ ಆಚರಣೆ ಮಾಡಿದ್ರೆ ನಮ್ಮ ಪಾಪಗಳು ನಿವಾರಣೆ ಆಗತ್ತೆ. ಈ ಎಲ್ಲ ಯಜ್ಞಗಳು ಸಾತ್ವಿಕ ಸಾತ್ವಿಕ ಯಜ್ಞ, ರಾಜಸ ಯಜ್ಞ, ತಾಮಸ ಯಜ್ಞ ಅಂತ ಮೂರು ಬಗೆ ಆಗಿದೆ. ಆದರೆ ಆ ತಾಯಿಗೆ ಪ್ರಿಯವಾಗೋದು ಸಾತ್ವಿಕ ಯಜ್ಞ. ಅಂದರೆ ಫಲದ ಅಪೇಕ್ಷೆನೇ ಇಲ್ಲದೆ ಸಮಾಧಾನ ಚಿತ್ತದಿಂದ ಶಾಸ್ತ್ರವನ್ನು ಅನುಸರಿಸಿ ಮಾಡುವಂತಹ ಯಜ್ಞಗಳು. ಇಂತಹ ಯಜ್ಞಗಳಿಂದ ಸುಪ್ರೀತಳಾಗುವಂತಹ ಮಾತೆ ಸಮಸ್ತ ಇಷ್ಟಾರ್ಥಗಳನ್ನು ಸಹ ನೆರವೇರಿಸ್ತಾಳೆ. ಗೃಹಸ್ಥ ಪ್ರತಿದಿನವೂ ಪಂಚಮಹಾಯಜ್ಞಗಳನ್ನು ಆಚರಿಸಬೇಕು ಅಂತ ಹೇಳ್ತಾರೆ. ಬ್ರಹ್ಮಯಜ್ಞ, ದೇವಯಜ್ಞ, ಪಿತೃಯಜ್ಞ, ಭೂತಯಜ್ಞ ಮತ್ತು ಮನುಷ್ಯಯಜ್ಞ. ಅಧ್ಯಯನ ಅಧ್ಯಾಪನ ಇದು ಬ್ರಹ್ಮಯಜ್ಞ ಅಂತ ಅನ್ನಿಸ್ಕೊಳ್ಳುತ್ತೆ. ಹೋಮ ಮುಂತಾದಂತಹ ಅಗ್ನಿ ಕಾರ್ಯಗಳು ದೇವಯಜ್ಞಗಳು, ತರ್ಪಣಾದಿಗಳು ಪಿತೃಯಜ್ಞ, ಬಲಿ ಕಾರ್ಯ ಭೂತಯಜ್ಞ, ಅತಿಥಿ ಸತ್ಕಾರ ಮನುಷ್ಯಯಜ್ಞ. ಪ್ರತಿನಿತ್ಯ ಯಾವುದೇ ಸ್ವಾರ್ಥ ಚಿಂತನೆ ಇಲ್ಲದೆ ಇಂತಹ ಯಜ್ಞಾನುಷ್ಠಾನಗಳಲ್ಲಿ ತನ್ನನ್ನು ತೊಡಗಿಸ್ಕೊಂಡ್ರೆ ಅಂತಹ ಕೃತ್ಯಗಳಿಂದ ಮಾತೆ ಪ್ರಸನ್ನಳಾಗ್ತಾಳೆ. ಇಹಲೋಕದ ಸಮಸ್ತ ಸುಖಗಳನ್ನೂ ಕರುಣಿಸಿ ಮೋಕ್ಷವನ್ನೂ ಸಹ ದಯಪಾಲಿಸ್ತಾಳೆ. ಹಾಗೆ ನಾವು ಮಾಡೋ ಅಂತಹ ಕರ್ತವ್ಯವನ್ನು ನಾವು ನಿಷ್ಠೆಯಿಂದ, ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ ಮಾಡಿದ್ರೆ, ನಮ್ಮ ವಿಹಿತ ಕರ್ಮಗಳನ್ನು ಸರಿಯಾದ ರೀತಿಯಲ್ಲಿ ನಾವು ಪಾಲನೆ ಮಾಡಿದ್ರೆ ಸಾಕು, ಆ ಅಂತಹ ನಿಷ್ಕಾಮ ಕರ್ಮ ಯೋಗಿಗೆ ಒಲಿಯುವವಳು ಆ ಜಗನ್ಮಾತೆ. ಎಂಟುನೂರ ಎಂಬತ್ತೆರಡನೆಯ ನಾಮ ಯಜ್ಞಕರ್ತ್ರಿ, ಯಜ್ಞವನ್ನು ನಡೆಸುವಂಥವಳು. ಸಮಸ್ತ ಯಜ್ಞಗಳನ್ನು ನಡೆಸೋಳೂ ಸಹ ಆ ಜಗನ್ಮಾತೆ. ಯಜ್ಞಕ್ಕೆ ಅವಶ್ಯಕವಾಗಿರುವಂತಹ ಎಲ್ಲ ಹೋಮದ್ರವ್ಯಗಳನ್ನು ದೊರಕಿಸ್ಕೊಡುವಂಥವಳು, ಯಜ್ಞ ಮಾಡೋದಕ್ಕೆ ಬೇಕಾದಂತಹ ಪ್ರೇರೇಪಣೆಯನ್ನು ನೀಡುವವಳು, ಯಜ್ಞದಲ್ಲಿ ಉಚ್ಚರಿಸುವಂತಹ ಮಂತ್ರಗಳು, ಅರ್ಪಿಸುವಂತಹ ಹವಿಸ್ಸು, ಹೀಗೆ ಸಮಸ್ತವೂ ಸಹ ತಾಯಿನೇ ಆಗಿದ್ದಾಳೆ. ಯಜ್ಞದ ಅನಂತರ ಅದರ ಫಲವನ್ನು ಅನುಗ್ರಹಿಸುವಂಥವಳು ಸಹ ಜಗನ್ಮಾತೆ. ನಾವು ಮಾಡುವಂತಹ ಎಲ್ಲ ಕರ್ಮಗಳಲ್ಲೂ ಬೆಂಗಾವಲಾಗಿದ್ದು ನಮ್ಮನ್ನು ರಕ್ಷಣೆ ಮಾಡುವಂಥವಳ ತಾಯಿ. ಎಲ್ಲ ಕೆಲಸಗಳನ್ನು ನಮ್ಮಿಂದ ಮಾಡಿಸೋಳು ಆಕೆನೆ. ಆ ಕೆಲಸ ಅಥವಾ ಕರ್ಮಗಳ ಫಲವನ್ನು ನೀಡೋಳು ಸಹ ಆ ತಾಯಿನೇ. ಎಂಟುನೂರ ಎಂಬತ್ಮೂರನೆಯ ನಾಮ ಯಜಮಾನ ಸ್ವರೂಪಿಣಿ. ಯಜಮಾನ ಸ್ವರೂಪಿಣಿಯಾಗಿರುವಂಥವಳು. ಸಮಸ್ತ ಯಜ್ಞಗಳನ್ನು ನಡೆಸೋಳು ಮಾತೆ. ಯಜ್ಞಗಳನ್ನು ಆಚರಿಸೋರಿಗೂ ಆಕೆನೇ ಬಡ್ತಿ. ಋತ್ವಿಕ್ಗಳಿಗೂ ಮಂತ್ರಗಳಿಗೂ ಹೋಮದ್ರವ್ಯಗಳಿಗೂ ಆ ಜಗನ್ಮಾತೆನೇ ಯಜಮಾನಿ. ಪುನಃ ಗೀತೆಯಲ್ಲಿ ನಾವು ಈ ಅಭಿಪ್ರಾಯವನ್ನು ಕಾಣ್ತೀವಿ. ಬ್ರಹ್ಮಾರ್ಪಣಂ ಬ್ರಹ್ಮ ಹವಿಹಿ ಬ್ರಹ್ಮಾಗ್ನೋ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನ. ಅರ್ಪಣ ಕ್ರಿಯೆ ಬ್ರಹ್ಮ, ಅಗ್ನಿ ಬ್ರಹ್ಮ, ಹೋಮ ಬ್ರಹ್ಮ. ಕರ್ಮದಲ್ಲಿ ಬುದ್ಧಿಯುಳ್ಳಂತಹ ಪುರುಷ ಪಡೆಯುವಂತಹ ಫಲವೂ ಕೂಡ ಬ್ರಹ್ಮನೇ ಆಗಿದೆ. ಯಜಮಾನ ಸ್ವರೂಪನಾದಂತಹ ದೀಕ್ಷಿತನೇ ಆ ಪರಮಶಿವ. ಆತನ ಪತ್ನಿನೇ ದೀಕ್ಷಾದೇವಿ. ಶಿವನ ಅಷ್ಟಮೂರ್ತಿಗಳಲ್ಲಿ ಎಂಟನೇದು ಯಜಮಾನ ಮೂರ್ತಿ ಅಂತ ಹೇಳಲಾಗಿದೆ. ತೇನ ವಿನಾ ತೃಣಮಪಿ ನ ಚಲತಿ ಅನ್ನೋ ಮಾತಿನಂತೆ ಎಲ್ಲ ಕಾರ್ಯಗಳು ಸಹ ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಮಾತೆಯಿಂದಲೇ ನಡೀತಾ ಇರುವಂಥದ್ದು. ಆಕೆಯ ಸಂಕಲ್ಪದಂತೆ ಕಾರ್ಯಮಗ್ನರಾಗುವಂಥ ಬೊಂಬೆಗಳು ಮಾತ್ರ ನಾವು ಆಕೆ ನಡೆಸಿದಂತೆ ನಡಿಬೇಕಷ್ಟೇ. ನಾನು ಮಾಡಿದೆ, ನನ್ನಿಂದ ಯಾವುದು ಸಹ ಏನೂ ಇಲ್ಲ. ಅದಕ್ಕಾಗಿಯೇ ಭಗವಂತ ನಿಮಿತ್ತ ಮಾತ್ರ ಭವ ಸವ್ಯಸಾಚಿ.
ಅಂತ ಅರ್ಜುನನಿಗೆ, ಕೇವಲ ಅರ್ಜುನನಿಗಲ್ಲ, ಆ ಮೂಲಕ ಲೋಕಕ್ಕೆ ಉಪದೇಶವನ್ನು ನೀಡಿರುವಂಥದ್ದು. ನಮ್ಮಿಂದ ಆಚರಿಸಲ್ಪಡುವಂತಹ ಸಮಸ್ತ ಕರ್ಮಗಳಿಗೂ ಮೂಲ ಯಜಮಾನಿ ಆ ಪರಬ್ರಹ್ಮ ಸ್ವರೂಪಳಾದಂಥ ಮಾತೆ. ಆದರೆ ಆ ಕರ್ಮಗಳ ಫಲಗಳು ಮಾತ್ರ ಆಕೆಯನ್ನು ಬಾಧಿಸೋದಿಲ್ಲ. ಯಾಕೆಂದರೆ ಅವಳಲ್ಲಿ ಅಲ್ಲಿ ಯಾವ ಸ್ವಾರ್ಥ ಚಿಂತನೆಯೂ ಇರಲ್ಲ, ಯಾವ ಕರ್ಮಗಳ ಬಂಧನವೂ ಆಕೆಯನ್ನು ಬಾಧಿಸೋದಿಲ್ಲ. ನಾನು ಅನ್ನುವಂತಹ ಅಹಂಕಾರಯುಕ್ತರಾಗಿ ಕರ್ಮಗಳನ್ನು ನಾವು ಆಚರಣೆ ಮಾಡೋದ್ರಿಂದ ಆ ಕರ್ಮ ಫಲಗಳನ್ನು ನಾವೇ ಅನುಭವಿಸ್ಬೇಕು. ಒಳ್ಳೇದು ಮಾಡಿದ್ರು ಒಳ್ಳೇದನ್ನ ಅನುಭವಿಸ್ತೀವಿ, ಕೆಟ್ಟದ್ರ ಕರ್ಮದ ಫಲವನ್ನು ನಾವೇ ಅನುಭವಿಸ್ಬೇಕು. ಒಳ್ಳೇದು ಮಾಡಿದಾಗ ಮಾತ್ರ ಒಳ್ಳೆ ಫಲಗಳನ್ನು ಮಾತ್ರ ಸಂತೋಷದಿಂದ ಅನುಭವಿಸ್ತೀವಿ. ಕೆಟ್ಟದ್ದು ಬಂದಾಗ ಮಾತ್ರ ಭಗವಂತ ನನಗೆ ಯಾಕಿಂತ ಕೆಟ್ಟದ್ದು ಕೊಟ್ಟೆ ಅಂತ ಬೈತೀವಿ. ಅರೆ ಒಳ್ಳೆಯದು ಕೆಟ್ಟದು ಅವೆಲ್ಲವೂ ಸಹ ನಾವು ಮಾಡಿದ ಕರ್ಮಗಳ ಫಲಗಳೇ ಆಗಿರುತ್ತೆ. ಆ ಜಗನ್ಮಾತೆ ಕೇವಲ ಸಾಕ್ಷಿ ಸ್ವರೂಪಳಾಗಿರ್ತಾಳಷ್ಟೇ. ಎಂಟುನೂರ ಎಂಬತ್ನಾಲ್ಕನೆಯ ನಾಮ ಧರ್ಮಾಧಾರ. ಧರ್ಮಕ್ಕೆ ಆಧಾರ ಸ್ವರೂಪಳು. ಧಾರಣ ಧರ್ಮ ಇತ್ಯಾಹುಹು ಧ್ರಿಯತೆ ಅನೇನ ಲೋಕಃ ಅನ್ನೋಂತೆ ಜಗತ್ತಿನ ಸ್ಥಿತಿ ಮತ್ತು ಅದರ ಅಭ್ಯುದಯ ಮತ್ತು ನ್ಯಾಯಸಮ್ಮತ ವ್ಯವಹಾರಗಳು ಯಾವುದನ್ನು ಅವಲಂಬಿಸಿರುತ್ತೋ ಅದು ಧರ್ಮ. ಯಥೋಭ್ಯುದಯ ನಿಶ್ರೇಯಸ ಸಿದ್ಧಿಸ ಧರ್ಮ ಅಂತ ವೈಶೇಷಿಕ ಸೂತ್ರದಲ್ಲಿ ತಿಳಿಸುವಂತೆ ಯಾವುದರಿಂದ ಅಭ್ಯುದಯ ಮತ್ತು ನಿಶ್ರೇಯಸ್ಸುಗಳನ್ನು ಹೊಂದಬಹುದು ಅದು ಧರ್ಮ ಅಂತ ಅನ್ನಿಸ್ಕೊಳ್ಳುತ್ತೆ. ಮನುಸ್ಮೃತಿಲಿ ಈ ಧರ್ಮಕ್ಕೆ ಹತ್ತು ಲಕ್ಷಣಗಳಿವೆ ಅಂತ ಹೇಳ್ತಾರೆ. ಧೃತಿಕ್ಷಮಾದಮೋಸ್ತೇಯಂ ಶೌಚಮಿಂದ್ರಿಯ ನಿಗ್ರಹ ಧೀರ್ವಿದ್ಯಾ ಸತ್ಯಮಕ್ರೋಧೋ ದಶಕಂ ಧರ್ಮಲಕ್ಷಣಂ. ಧೃತಿ ಅಂದರೆ ಧೈರ್ಯ. ಜೀವನದಲ್ಲಿ ನಾನಾ ಕಷ್ಟಗಳು ನಷ್ಟಗಳು ಒದಗತ್ತೆ. ಆ ಕಷ್ಟ ನಷ್ಟಗಳು ಬಂದಾಗ ವಿವೇಕದಿಂದ ಧೈರ್ಯದಿಂದ ಅದನ್ನು ಎದುರಿಸುವಂತಹ ಶಕ್ತಿಯನ್ನೇ ಧೃತಿ ಅಂತ ಅನ್ನೋದು. ಮಾನಸಿಕ ಬಲ, ಆತ್ಮಸ್ಥೈರ್ಯ ಉತ್ತಮವಾಗಿದ್ದರೆ ಎಂತಹ ಕಷ್ಟಗಳು ಬಂದರೂ ನಮ್ಮನ್ನು ಅದು ಕುಗ್ಸೋಕ್ಕಾಗೋದಿಲ್ಲ. ಇನ್ನು ಕ್ಷಮ ಅಂದರೆ ನಮ್ಮನ್ನು ಬೇರೆಯವರು ತೆಗಳಿ ಅಪಮಾನ ಮಾಡಿದಾಗ, ನಿಂದನೆ ಮಾಡಿದಾಗ ಅದರಿಂದ ಚಿತ್ತ ವಿಕಾರ ಆಗದೆ ಅವರನ್ನು ಕ್ಷಮಿಸುವಂತಹ ಸಹನಾಶಕ್ತಿ, ತಾಳ್ಮೆ ಗುಣ. ತಾಳ್ಮೆ ಇದ್ದ ಕಡೆ ವಿವೇಕನೂ ಇರುತ್ತೆ. ಅಂದರೆ ನಮಗೆ ಯಾರು ಹೊಗಳ್ಬಿಟ್ರೆ ಆಹಾ ನಾನು ನಾನು ಆ ಹೊಗಳಿಕೆಗೆ ನಾನು ಪಾತ್ರ ಅಂತ ಅನ್ಕೋತೀವಿ. ಅದೇ ಯಾರು ಒಂಚೂರು ತೆಗಳ್ಬಿಟ್ರೆ ಆ ತೆಗಳಿಕೆಗೆ ನಾನು ಪಾತ್ರ ಅಂತ ಯೋಚನೆ ಮಾಡೋದಿಲ್ಲ. ನನ್ನನ್ನು ಬೈದು ಬಿಟ್ರ, ನನ್ನನ್ನು ಅಂದುಬಿಟ್ರ, ನಾನು ನನಗೆ ಇಷ್ಟು ಅವಮಾನ, ಆ ಅಹಂಕಾರ ಮೇಲೆದ್ದು ಬರುತ್ತೆ. ಅಂದರೆ ಹೊಗಳಿಕೆಯಾಗಲಿ ತೆಗಳಿಕೆಯಾಗಲಿ ಸಮಾನವಾಗಿ ಸ್ವೀಕರಿಸಬೇಕು.
ಇನ್ನು ದಮ ಅಂದರೆ ಮನಸ್ಸಿನ ನಿಗ್ರಹ. ಯಾವುದೇ ಕಾರಣದಿಂದಲೂ ಮನಸ್ಸು ಚಂಚಲತೆಯನ್ನು ಹೊಂದದಂತೆ ಸದಾ ಅದನ್ನು ಶಾಂತವಾಗಿ, ಸಂತೋಷವಾಗಿ ಮತ್ತು ಸ್ಥಿರವಾಗಿ ಇಟ್ಕೊಳ್ಳುವಂಥದ್ದು. ಇನ್ನು ಅಸ್ಥೇಯ ಅಂದರೆ ನಮ್ಮದಲ್ಲದೇ ಇರೋ ವಸ್ತುವನ್ನು ಕಣ್ಣೆತ್ತಿಯೂ ನೋಡದೇ ಇರುವಂಥದ್ದು, ಕಳ್ತನ ಮಾಡದೇ ಇರೋದು, ಪರರ ವಸ್ತುವಿಗೆ ಆಸೆ ಪಡದೇ ಇರೋದು. ನಮಗೆ ಎಷ್ಟು ಪ್ರಾಪ್ತಿನೋ ಅಷ್ಟು ನಮಗೆ ಸಿಕ್ಕೇ ಸಿಗತ್ತೆ. ಮತ್ತೊಬ್ಬರಲ್ಲಿ ಅದಿದೆ ಇದಿದೆ ನೋಡಿ ಅಸೂಯೆ ಪಡೋದಾಗಲಿ, ಅದನ್ನು ಅಪಹರಿಸೋದಾಗಲಿ, ಅದಕ್ಕಾಗಿ ಆಸೆ ಪಡೋದಾಗಲಿ ಅವೆಲ್ಲವೂ ಸಹ ತಪ್ಪು. ಇನ್ನು ಶೌಚ ಅಂದರೆ ಶರೀರವನ್ನು, ನಾವು ಧರಿಸುವಂತಹ ವಸ್ತ್ರಾದಿಗಳು, ವಾಸಸ್ಥಾನ ಇತ್ಯಾದಿ ಎಲ್ಲವನ್ನು ಶುದ್ಧವಾಗಿ ಇಟ್ಕೊಳ್ಬೇಕು. ನಮ್ಮ ಸುತ್ತಮುತ್ತಲಿನ ಪರಿಸರ ಶುಭ್ರವಾಗಿದ್ದರೆ ಮನಸ್ಸು ಸಹ ಶಾಂತವಾಗಿರುತ್ತೆ. ಬಾಹ್ಯ ಶುದ್ಧಿ ಮತ್ತು ಅಭ್ಯಂತರ ಶುದ್ಧಿ ಇವೆರಡೂ ಸಹ ಆತ್ಮತತ್ವ ಗ್ರಹಣೆಗೆ ಅತ್ಯಗತ್ಯವಾಗಿರುತ್ತೆ. ಇಂದ್ರಿಯ ನಿಗ್ರಹ ಅಂದರೆ ಪಂಚೇಂದ್ರಿಯಗಳನ್ನು ಸಾತ್ವಿಕವಾಗಿಟ್ಕೊಂಡು ಒಳಮುಖವಾಗಿ ಹರಿಯುವಂತೆ ಮಾಡೋದು. ಆಗ ಮಾತ್ರ ತತ್ವಗ್ರಹಣೆ ಸುಲಭವಾಗುತ್ತೆ. ಇಂದ್ರಿಯ ಚಾಂಚಲ್ಯ ಇರೋವರೆಗೂ ಸಹ ನಾವು ಆ ಸತ್ಯ ತತ್ವವನ್ನು ಗ್ರಹಿಸೋದಕ್ಕೆ ಸಾಧ್ಯವಾಗಲ್ಲ. ಧೀಹಿ ಅಂದರೆ ವಿವೇಕಯುಕ್ತವಾದಂತಹ ಬುದ್ಧಿಯಿಂದ ವ್ಯವಹಾರ ಮಾಡುವಂಥದ್ದು. ಮನಸ್ಸಿನ ಬುದ್ಧಿಯ ಚಾಂಚಲ್ಯಕ್ಕೆ ಯಾವುದೇ ಅವಕಾಶ ಕೊಡದೆ ಸ್ಥಿರವಾಗಿರುವಂಥದ್ದು. ಬುದ್ಧಿ ಸೂಕ್ತ ರೀತಿಯಲ್ಲಿ ವಿಷಯಗಳನ್ನು ಗ್ರಹಿಸಿ ಸರಿಯಾದ ರೀತಿಯಲ್ಲಿ ಅದನ್ನು ಉಪಯೋಗಿಸಿದಾಗ ಮಾತ್ರ ಉತ್ತಮ ಫಲ ಸಿಗೋದಕ್ಕೆ ಸಾಧ್ಯ. ಇನ್ನು ವಿದ್ಯಾ ಅಂದರೆ ಶಾಸ್ತ್ರ ಗ್ರಂಥಗಳನ್ನು ಅಧ್ಯಯನ ಮಾಡೋದು, ಜ್ಞಾನಿಗಳ ಸಂದೇಶಗಳನ್ನು ಕೇಳೋದ್ರ ಮೂಲಕ ಜ್ಞಾನಾಭಿವೃದ್ಧಿಯನ್ನು ಮಾಡ್ಕೊಳ್ಳೋದು. ಇವತ್ತು ಹೇಳುವಂತಹ ವಿದ್ಯೆ ಅಲ್ಲ, ಶಾಸ್ತ್ರ ಗ್ರಂಥಗಳ ಅಧ್ಯಯನ. ಶ್ರವಣ ಮನನ ನಿಧಿಧ್ಯಾಸನಗಳ ಮೂಲಕ ಆತ್ಮವಿದ್ಯೆಯನ್ನು ಅರಿಯೋದೇ ನಿಜವಾದ ವಿದ್ಯೆ. ಆವತ್ತಿನವರು ಈ ಲೌಕಿಕವಾದಂತಹ ಹಣ ತಂದುಕೊಡುವಂತಹ, ಅಂತಸ್ತು, ಅಧಿಕಾರ ತಂದುಕೊಡುವಂತಹ ಯಾವುದನ್ನು ವಿದ್ಯೆ ಅಂತ ಒಪ್ಕೊಂಡಿರಲಿಲ್ಲ. ಸಾವಿದ್ಯಾ ಯಾವ ಮುಕ್ತಯೇ ಅಂತ ಇದ್ರು. ಯಾವುದು ನಮಗೆ ಮುಕ್ತಿಯನ್ನು ತಂದುಕೊಡುತ್ತೋ ಅದು ವಿದ್ಯೆ ಅಂತ. ಆ ಅಂತಹ ವಿದ್ಯೆಯನ್ನು ಗಳಿಸೋದು. ಸತ್ಯ ಅಂದರೆ ಎಂತಹದೇ ಪರಿಸ್ಥಿತಿಯಲ್ಲೂ ಸಹ ಅಸತ್ಯವನ್ನಾಡದೆ ಸತ್ಯಕ್ಕೆ ನಿಷ್ಠನಾಗಿರುವಂಥದ್ದು. ಜ್ಞಾನಿ ಆದವನು ಸದಾ ಸತ್ಯನಿಷ್ಠನಾಗಿರ್ತಾನೆ. ಅಕ್ರೋಧ ಅಂದರೆ ಸಂಯಮ, ಶಾಂತಿಯಿಂದ ಕೋಪವನ್ನು ನಿಗ್ರಹಿಸೋದು, ಕ್ರೋಧಕ್ಕೆ ವಶರಾಗದೇ ಇರುವಂಥದ್ದು. ಕ್ರೋಧ ಅನ್ನೋದು ಮನುಷ್ಯನ ಮೊದಲನೇ ಶತ್ರು. ಕ್ರೋಧವನ್ನು ಗೆಲ್ಲದೆ ಏನನ್ನೂ ಸಾಧಿಸೋದಕ್ಕೆ ಸಾಧ್ಯ ಇಲ್ಲ. ಅನೇಕ ಸ್ಮೃತಿಗಳು, ಶಾಸ್ತ್ರಗ್ರಂಥಗಳು ಧರ್ಮದ ಮಹತ್ವವನ್ನು ಸಾರಿ ಹೇಳಿವೆ. ಮೋಕ್ಷ ಮಾರ್ಗಕ್ಕೆ ಅನುಸಾರವಾದಂತಹ ನಡವಳಿಕೆಯನ್ನು ಹೊಂದಿರೋದೇ ಧರ್ಮ.
ತನ್ನ ವ್ಯವಹಾರ ನಿಬಂಧನೆಗಳಿಗೆ ಅನುಗುಣವಾಗಿ ಮನುಷ್ಯ ತನ್ನ ಉತ್ತಮ ಆಚರಣೆಗಳಿಂದ ಈ ಧರ್ಮವನ್ನು ರಕ್ಷಣೆ ಮಾಡಿದ್ರೆ ಆ ಧರ್ಮ ಮನುಷ್ಯನ ರಕ್ಷಣೆ ಮಾಡುತ್ತೆ. ಅದಕ್ಕಾಗಿಯೇ ಧರ್ಮೋ ರಕ್ಷತಿ ರಕ್ಷಿತಃ ಅನ್ನೋ ಜ್ಞಾನಿಗಳ ಮಾತು ನಮ್ಮಲ್ಲಿ ಆಚರಣೆಯಲ್ಲಿದೆ. ನಾಲ್ಕು ಪುರುಷಾರ್ಥಗಳಲ್ಲಿ ಮೊದಲನೇ ಧರ್ಮ. ಮನುಷ್ಯ ತನ್ನ ಇಹಪರ ಸೌಖ್ಯಕ್ಕಾಗಿ ಮಾಡಬೇಕಾದಂತಹ ಪುಣ್ಯಾಚರಣೆ ಇದು. ಈ ಧರ್ಮ ಪ್ರವೃತ್ತಿ ಧರ್ಮ ಮತ್ತು ನಿವೃತ್ತಿ ಧರ್ಮ ಅಂತ ಎರಡು ವಿಧವಾಗಿದೆ. ನಮ್ಮ ಅಭ್ಯುದಯಕ್ಕೆ ಕಾರಣ ಆಗುವಂಥದ್ದು ಪ್ರವೃತ್ತಿ ಧರ್ಮ, ಮೋಕ್ಷಕ್ಕೆ ಸಾಧನ ಆಗುವಂಥದ್ದು ನಿವೃತ್ತಿ ಧರ್ಮ. ಪ್ರವೃತ್ತಿ ಧರ್ಮ ಸಾತ್ವಿಕ, ರಾಜಸ, ತಾಮಸ ಅಂತ ಮೂರು ವಿಧವಾಗಿದೆ. ಪಂಚಭೂತಗಳಾದಿಯಾಗಿ ಸಕಲ ಸೃಷ್ಟಿಯೂ ತನ್ನದೇ ಆದಂತಹ ಧರ್ಮಗಳಿಂದ ಕೂಡಿರುತ್ತೆ. ಅದನ್ನು ಪಾಲಿಸೋದೇ ಸೂಕ್ತ ಧರ್ಮ. ಇದನ್ನೇ ಭಗವಂತನ ಬೋಧನೆಯಲ್ಲಿದೆ, ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹ. ನಮ್ಮ ನಮ್ಮ ಧರ್ಮವನ್ನು ಆಚರಿಸೋದೇ ನಮಗೆ ಶ್ರೇಯಸ್ಕರವಾದದ್ದು. ಬೇರೆಯವರ ಧರ್ಮ ನಮಗೆ ಅದು ಸೂಕ್ತ ಅನ್ಸಲ್ಲ ಅಥವಾ ಭಯಕ್ಕೂ ಸಹ ಕಾರಣವಾಗುತ್ತೆ. ಈಗ ಸುಡೋದು ಅಗ್ನಿ ಧರ್ಮ, ಹರಿಯೋದು ಮತ್ತು ತಂಪನ್ನು ಉಂಟು ಮಾಡೋದು ನೀರಿನ ಧರ್ಮ. ಅಗ್ನಿ ತನ್ನ ಸ್ವಧರ್ಮವಾದಂತಹ ಸುಡುವಿಕೆಯನ್ನು ಬಿಟ್ಟು ಎಂದಿಗೂ ತಂಪನ್ನು ಉಂಟು ಮಾಡೋಕ್ಕಾಗಲ್ಲ. ಹಾಗೆ ತಗ್ಗಿನ ಕಡೆ ಹರಿಯೋದು ನೀರಿನ ಧರ್ಮ, ಅದನ್ನು ನೀರು ಎಂದು ಬಿಟ್ಟಿರೋಕ್ಕಾಗಲ್ಲ. ಹಾಗೆ ಸಮಸ್ತ ಜೀವಿಗಳು ತಮ್ಮ ತಮ್ಮ ಧರ್ಮಗಳನ್ನು ಸೂಕ್ತವಾಗಿ ಆಚರಣೆ ಮಾಡ್ತಿದ್ರೆ ಅದರಿಂದಲೇ ಸಕಲ ಇಷ್ಟಾರ್ಥಗಳನ್ನು ಪೂರೈಸ್ಕೊಳ್ಬಹುದು, ಜ್ಞಾನವಂತರಾಗಿ ಅಭ್ಯುದಯವನ್ನು ಹೊಂದಬಹುದು. ಧರ್ಮೇ ಸರ್ವಂ ಪ್ರತಿಷ್ಠಿತಂ ಅನ್ನುವಂತೆ ಎಲ್ಲವೂ ಸಹ ಆ ಧರ್ಮದಲ್ಲಿ ಪ್ರತಿಷ್ಠಿತವಾಗಿದೆ. ವರ್ಣಧರ್ಮ, ಆಶ್ರಮ ಧರ್ಮ, ಗೌಣಧರ್ಮ, ನೈಮಿತ್ತಿಕ ಧರ್ಮ, ಹೀಗೆ ಅನೇಕ ಧರ್ಮಗಳನ್ನು ನಾವು ಆಚರಣೆ ಮಾಡಲೇಬೇಕು. ಈ ರೀತಿ ಸಮಸ್ತ ಧರ್ಮಗಳನ್ನು ಲೋಕದಲ್ಲಿ ಸೃಷ್ಟಿ ಮಾಡಿ ಅದಕ್ಕೆ ಆಧಾರ ಶಕ್ತಿಯಾಗಿರೋಳು ಆ ಜಗನ್ಮಾತೆ. ಧರ್ಮಾಚರಣೆ ಸೂಕ್ತವಾಗಿದ್ದರೆ ಮಾತೆ ಅದರಿಂದ ಸುಪ್ರೀತಳಾಗ್ತಾಳೆ. ನಮ್ಮ ಧರ್ಮವನ್ನು ನಾವು ಶ್ರದ್ಧೆ, ಭಕ್ತಿ, ನಿಷ್ಠೆಗಳಿಂದ ಅನುಸರಿಸ್ತಾ ಇದ್ದರೆ ಆ ಜಗನ್ಮಾತೆಯ ಕೃಪೆಗೆ ಪಾತ್ರರಾಗಿ ಜನ್ಮ ಸಾರ್ಥಕ್ಯವನ್ನು ಹೊಂದಬಹುದು. ಅದಕ್ಕೆ ಬೇಕಾದಂತಹ ಮಾರ್ಗವನ್ನೂ ಸಹ ಆಕೆ ತೋರಿಸ್ತಾಳೆ, ನಡೆದು ತೋರಿಸಿದಾಳೆ. ಯೋಗಿಗಳ, ಜ್ಞಾನಿಗಳ ನಿದರ್ಶನಗಳಿಂದ ನೋಡಿ ನಾವು ಕಲಿಬಹುದು. ಅಂತಹ ಮಾರ್ಗದಲ್ಲಿ ಮುನ್ನಡೆದು ನಮ್ಮ ಜನ್ಮವನ್ನು ಸಾರ್ಥಕಪಡಿಸ್ಕೊಳ್ಳುವಂತಹ ಇಂತಹ ದಿವ್ಯ ನಾಮಗಳ ಅರ್ಥವನ್ನು ಗ್ರಹಿಸ್ತಾ ಮುಂದೆ ಸಾಗೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.